ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದ ಲಗ್ನದಲ್ಲಿ ಏನಾದರೂ ಶನಿ ಗ್ರಹ ಇದ್ದರೆ ಏನೆಲ್ಲ ಫಲ ಸಿಗ್ತದೆ ಅಂತ ನೋಡೋಣ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಲಗ್ನದಲ್ಲಿ ಶನಿ ಗ್ರಹ ಇದ್ದರೆ ಏನೆಲ್ಲ ಒಂದು ಫಲ ಸಿಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಲಗ್ನದಲ್ಲಿ ಶನಿ ಇದ್ದರೆ ಮೊದಲನೇದಾಗಿ ನೀವು ಕೆಲವು ಲಗ್ನದಲ್ಲಿ ಮಾತ್ರ ಒಳ್ಳೆ ಫಲ ಕೊಡ್ತದೆ. ಲಗ್ನದಲ್ಲಿ ಶನಿ ಇದ್ದರೆ ಅದು ಒಂದು ವೇಳೆ ಮಿಥುನ ಲಗ್ನ ಆದರೆ ಒಳ್ಳೆ ಫಲ ಕೊಡ್ತದೆ, ಆಮೇಲೆ ಕನ್ಯಾ ಲಗ್ನ ಆದರೆ ಒಳ್ಳೆ ಫಲ ಕೊಡ್ತದೆ, ತುಲಾ ಲಗ್ನ ಆದರೆ ಒಳ್ಳೆ ಫಲ ಕೊಡ್ತದೆ, ಮಕರ ಕುಂಭದಲ್ಲಿ ಕೂಡ ತುಂಬ ಚೆನ್ನಾಗಿ ಫಲ ಕೊಡ್ತದೆ. ಮತ್ತು ಬೇರೆ ಲಗ್ನ ಆದರೆ ಅಷ್ಟೇನು ಫಲ ಒಳ್ಳೆ ಫಲ ಕೊಡಲ್ಲ. ಈಗ ನಾವು ಲಗ್ನದಲ್ಲಿ ಶನಿ ಇದ್ದರೆ ಏನೆಲ್ಲ ಫಲ ಕೊಡ್ತಾ ಅಂತ ನೋಡೋಣ. ಉದಾಹರಣೆಗೆ ನಾನು ತಗೊಳ್ತಾ ಇರೋದು ಇದು ಲಗ್ನ ಆಗಿ ಕುಂಭ ಲಗ್ನ ಆಗಿ ಇಲ್ಲಿ ಶನಿ ಏನಾದರೂ ಇದ್ದರೆ ಅಂತ ತಿಳ್ಕೊಳ್ಳೋಣ. ನಿಮ್ಮದು ಯಾವುದೇ ಒಂದು ಲಗ್ನ ಆಗಿರ್ಬೋದು, ಅದು ಫಲ ಸೇಮ್, ಜನರಲ್ ಫಲ ಸೇಮ್ ಆಗಿ ಸಿಗ್ತದೆ. ಈಗ ಲಗ್ನದಲ್ಲಿ ಶನಿ ಇದ್ದರೆ ಅವರಿಗೆ ಲೈಫಲ್ಲಿ ಎಲ್ಲ ಲೇಟಾಗಿ ಸಿಗ್ತದೆ. ಲೈಫಲ್ಲಿ ಏನು ಸಿಗಬೇಕಾದ್ರೂ ಕೂಡ ಲೇಟೇನೆ. ಶನಿ ಲಗ್ನದಲ್ಲಿ ಶನಿ ಇದ್ದರೆ ಅವರಿಗೆ ಮತ್ತೆ ಪ್ರಯತ್ನಕ್ಕೆ ಅವರು ಪ್ರಯತ್ನ ಪಟ್ಟಂತೆ ಅದಕ್ಕೆ ಇದು ಫಲ ಸಿಗಲ್ಲ. ತುಂಬ ಚೆನ್ನಾಗಿ ಫಲ ಕಷ್ಟಪಡ್ತಾರೆ, ಬಟ್ಟು ಫಲ ತುಂಬ ಲೇಟಾಗಿ ಸಿಗ್ತದೆ ಲಗ್ನದಲ್ಲಿ ಶನಿ ಶನಿ ಇರೋಂಥ ವ್ಯಕ್ತಿಗಳಿಗೆ. ಮತ್ತು ಯಾವಾಗಲೂ ಕೂಡ ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ ಅವರು, ಕೂತ್ಕೊಂಡಲ್ಲೇ ಕೂತ್ಕೊಳ್ಳಲ್ಲ, ಯಾವಾಗಲೂ ಕೂಡ ಕೆಲಸ ಮಾಡ್ತಿರ್ತಾರೆ. ಸುಮ್ಮ ಸುಮ್ಮನೆ ಸೋಮಾರಿಯಾಗಿ ಕೂತ್ಕೊಳ್ಳೋದು ಇವರಿಗೆ ಇಷ್ಟ ಆಗಲ್ಲ. ಲಗ್ನದಲ್ಲಿ ಶನಿ ಇರುವಂಥ ವ್ಯಕ್ತಿಗಳಿಗೆ ಸುಮ್ಮನೆ ಕೂತ್ಕೊಳ್ಳೋದು ತುಂಬ ಇಷ್ಟ ಇತ್ತು ಇವರಿಗೆ ಇಷ್ಟ ಆಗಲ್ಲ. ಮತ್ತು ಇವರು ತುಂಬ ಎತ್ತರ ಆಗಿರ್ತಾರೆ, ಹೈಟ್ ಆಗಿರ್ತಾರೆ, ತುಂಬ ಒಂದು ಹೈಟ್ ಇರ್ತಾರೆ ನೋಡಲಿಕ್ಕೆ. ಮತ್ತು ಸ್ವಲ್ಪ ಬ್ಲ್ಯಾಕ್ ಇರುವಂಥ ಸಾಧ್ಯತೆ ಜಾಸ್ತಿ, ಸ್ವಲ್ಪ ಕಪ್ಪಾಗಿರುವಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ತುಂಬ ಹೈಟ್ ಆಗಿರ್ತಾರೆ ಇವರು. ಮತ್ತು ಇವರು ಯಾವಾಗಲೂ ಕೂಡ ದುಡಿತಾರೆ, ಕೆಲಸದಲ್ಲಿ ಕೂಡ ಯಾವಾಗಲೂ ಕೂಡ ತುಂಬ ಒಂದು ವರ್ಕ್ ಮಾಡ್ತಾರೆ. ಮತ್ತು ಇವರು ಕೆಲಸ ಮಾಡುವಂಥ ಒಂದು ಪ್ರಾಫಿಟ್ ಬೇರೆಯವರು ತಗೊಳ್ಳೋದು ಜಾಸ್ತಿ. ಮತ್ತು ಇವರಿಗೆ ಈ ಕುಟುಂಬದ ಬಗ್ಗೆ ತುಂಬ ಚೆನ್ನಾಗಿ ಖರ್ಚು ಮಾಡ್ತಾರೆ. ಇವರದ್ದು ಲೈಫ್ ಪೂರ್ತಿ ದುಡಿಯೋದ್ರಲ್ಲೇ ಆಗ್ತದೆ. ಯಾವಾಗ ನೋಡಿದ್ರೆ ಇವರು ದುಡಿಯೋ ಕಾರಣ ಇವರದ್ದು ಲೈಫಿನ ಬಹುತೇಕ ಒಂದು ಟೈಮು ಕೆಲಸ ಮಾಡೋದ್ರಲ್ಲಾಗ್ತದೆ. ಮತ್ತು ಸ್ವಲ್ಪ ಇವರಿಗೆ ಆಲಸ್ಯ ಸ್ವಭಾವ ಇರ್ತದೆ, ಇವರಿಗೆ ತುಂಬ ಒಂದು ಆಲಸ್ಯ ಸ್ವಭಾವ. ಮತ್ತು ಗಂಭೀರ ಪ್ರವೃತ್ತಿ, ತುಂಬ ಒಂದು ಗಂಭೀರ ಪ್ರವೃತ್ತಿ. ಯಾರ ಜೊತೆ ಅಷ್ಟಾಗಿ ಮಿಂಗಲ್ ಆಗಲ್ಲ ಇವರು, ಯಾರ ಜೊತೆನೂ ಅಷ್ಟಾಗಿ ಬೆರೆಯಲ್ಲ. ಮತ್ತು ತಮ್ಮ ಒಂದು ಭಾವನೆ ಕೂಡ ಯಾರ ಜೊತೆ ಈಸಿಯಾಗಿ ಶೇರ್ ಮಾಡ್ಕೊಳ್ಳಲ್ಲ. ಲಗ್ನದಲ್ಲಿ ಶನಿ ಇರುವಂಥ ವ್ಯಕ್ತಿಗಳು ತಮ್ಮ ಒಂದು ಫೀಲಿಂಗ್ಸನ್ನು ಯಾರ ಜೊತೆನೂ ಈಸಿಯಾಗಿ ಶೇರ್ ಮಾಡ್ಕೊಳ್ಳಲ್ಲ ಇವರು. ಮತ್ತು ಬೇರೆಯವರು ಕೂಡ ಇವರು ಕೆಟ್ಟದ್ದು ಬಯಸಲ್ಲ. ಲಗ್ನದಲ್ಲಿ ಶನಿ ಶನಿ ಇರುವಂಥ ವ್ಯಕ್ತಿಗಳು ತುಂಬ ನ್ಯಾಯ ನೀತಿ, ನ್ಯಾಯಪ್ರಿಯವರು. ಇವರಿಗೆ ಸಮಾಜದಲ್ಲಿ ಏನಾದರೂ ಅನ್ಯಾಯ ಆದರೆ ಇವರಿಗೆ ಆಗಲ್ಲ. ಒಂಥರ ಸಮಾಜದಲ್ಲಿ ಏನಾದರೂ ಒಂದು ಬದಲಾವಣೆ ತರಬೇಕು, ಚಳವಳಿ ಮಾಡಬೇಕು, ಈ ಥರ ಎಲ್ಲ ಒಂದು ಕ್ಯಾರೆಕ್ಟರ್ ಇರ್ತದೆ. ನೀವು ಬೇಕಾದರೆ ಅಬ್ಸರ್ವ್ ಮಾಡಿ, ನಮ್ಮ ಸೋಷಿಯಲಲ್ಲಿ ತುಂಬ ಒಂದು ಸಮಾಜದಲ್ಲಿ ಬದಲಾವಣೆ ಬದಲಾವಣೆ ತರಬೇಕು ಆ ಥರ ಈ ಥರ ಅಂತ ನೋಡಿ, ಅವರ ಜಾತಕದಲ್ಲಿ ಲಗ್ನದಲ್ಲಿ ಶನಿ ಇರುವಂಥ ಸಾಧ್ಯತೆ ಜಾಸ್ತಿ. ಮತ್ತು ಇವರು ಜಾಸ್ತಿ ಮೂಢನಂಬಿಕೆ ಒಪ್ಪಲ್ಲ. ಇವರು ಧರ್ಮ ದೇವರ ಬಗ್ಗೆ ಜಾಸ್ತಿ ಅಂತ ತಲೆ ಕೆಡಿಸಿಕೊಳ್ಳಲು ಹೋಗಲ್ಲ. ಅಂದರೆ ಪೂರ್ತಿ ನಾಸ್ತಿಕ ಆಗಿರಲ್ಲ, ಬಟ್ ಇವರು ಮೂಢನಂಬಿಕೆ ಕೂಡ ಅಷ್ಟೇನು ಒಪ್ಪಲ್ಲ. ಸಮಾಜದಲ್ಲಿ ಏನಾದರೂ ಕೆಟ್ಟದ್ದು ಇದ್ದರೆ, ಮೂಢನಂಬಿಕೆ ಇದ್ದರೆ ಅದನ್ನು ನಿರ್ಮೂಲನೆ ಮಾಡಲಿಕ್ಕೆ ತುಂಬ ಒಂದು ಟ್ರೈ ಮಾಡ್ತಾರೆ ಇವರು. ಮತ್ತು ತುಂಬ ಶಿಸ್ತಾಗಿರ್ತಾರೆ. ಇದು ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ತುಂಬ ಒಂದು ಶಿಸ್ತಿನ ಪರ್ಸನಾಲಿಟಿ ಇರ್ತದೆ. ಲಗ್ನದಲ್ಲಿ ಒಂದು ಶನಿ ಇರುವಂಥ ವ್ಯಕ್ತಿಗಳು ತುಂಬ ಒಂದು ತುಂಬ ಒಂದು ಶಿಸ್ತಾಗಿರ್ತಾರೆ. ಮತ್ತು ಇವರಿಗೆ ತುಂಬ ಆಲಸ್ಯ ಇರೋ ಕಾರಣ ಇವರಿಗೆ ಶರೀರ ಇವರಿಗೆ ಸಪೋರ್ಟ್ ಮಾಡಲ್ಲ. ತುಂಬ ಒಂದು ಆಲಸ್ಯ ಪ್ರವೃತ್ತಿ ಇರೋ ಕಾರಣ ಇವರ ಶರೀರ ಇವರಿಗೆ ಸಪೋರ್ಟ್ ಮಾಡದೇ ಇರುವಂಥ ಚಾನ್ಸ್ ಜಾಸ್ತಿ. ಮತ್ತು ಅಲೋನ್ ಫೀಲ್, ಯಾವಾಗಲೂ ಕೂಡ ಅಲೋನ್ ಫೀಲ್ ಅಷ್ಟೇ ಇವರಿಗೆ. ಅಲೋನ್ ಅಂದರೆ ಏಕಾಂಗಿ ಆಗಿರೋರು ಜಾಸ್ತಿ ಇವರು, ಜಾಸ್ತಿ ಮಿಂಗಲ್ ಆಗಲ್ಲ ಇವರು. ಮತ್ತು ತುಂಬ ತಿಳುವಳಿ ತಿಳುವಳಿಕೆ ಜಾಸ್ತಿ ಇರ್ತದೆ ಇವರಿಗೆ, ತುಂಬ ನಾಲೆಜು, ತಿಳುವಳಿಕೆ. ಬೇರೆಯವ್ರಿಗೂ ಬೇರೆಯವರು ಇವರ ಒಂದು ತಿಳು ಸಲಹೆ ತಗೊಳ್ಳೋದು ಜಾಸ್ತಿ ಬೇರೆ ಜನರಿದ್ದಾರಲ್ಲ. ಯಾಕಂದರೆ ಇವರಿಗೆ ಸರಿ ತಪ್ಪು, ಸರಿ ಯಾವುದು ತಪ್ಪು ಯಾವುದು ಅಂತ ಒಂದು ಗುರುತಿಸುವಂಥ ಸಾಮರ್ಥ್ಯ ಜಾಸ್ತಿ ಲಗ್ನದಲ್ಲಿ ಶನಿ ಇರುವಂಥ ವ್ಯಕ್ತಿಗಳು. ಮತ್ತು ಇವರಿಗೆ ಸಪ್ತಮಕ್ಕೆ ದೃಷ್ಟಿ ಬೀಳುವ ಕಾರಣ ಇವರ ಲೈಫ್ ಪಾರ್ಟ್ನರ್ ಕೂಡ ತುಂಬ ಒಂದು ಶಿಸ್ತಾಗಿರ್ತಾರೆ, ಗಂಭೀರ ಪ್ರವೃತ್ತಿ ಇರ್ತದೆ. ಬಟ್ ಇವರ ಮದುವೆ ಜೀವನ ಅಷ್ಟೇನು ಚೆನ್ನಾಗಿರಲ್ಲ. ಅಂದರೆ ಮದುವೆ ಆಗ್ತಾರೆ, ಬಟ್ ಅಷ್ಟೊಂದು ಹ್ಯಾಪಿಯಾಗಿರಲ್ಲ. ಒಂಥರ ಮದುವೆ ಆದರೂ ಕೂಡ ಒಂದು ಸಪ್ಪೆ ಜೀವನ ಅಂತಾರಲ್ಲ, ಆ ಥರ ಮದುವೆ ಆದರೂ ಕೂಡ ಮದುವೆ ಆಗಿಲ್ಲ ಅಂತ ಅಂತ ಆ ಥರ ಒಂಥರ. ಅಂದರೆ ಅಲ್ಲ, ಮದುವೆ ಲೈಫಲ್ಲಿ ಒಂಥರ ರೊಮ್ಯಾಂಟಿಕ್ಕೇ ಇರಲ್ಲ, ರೊಮ್ಯಾಂಟಿಕ್ ಫೀಲ್ ಅಂತಾರಲ್ಲ ಅದೇ ಇರಲ್ಲ. ಒಂಥರ ಇಬ್ಬರಿಗೂ ಕೂಡ ಒಂದು ಅದು ಒಂದು ಏನಂತ ಹೇಳ್ತಾರಲ್ಲ ಆ ಥರ ಒಂಥರ ಅಷ್ಟೇನು ಕ್ಲೋಸ್ ಆಗಿರಲ್ಲ ಇಬ್ಬರು ಕೂಡ. ಮದುವೆ ಅಂತ ಹೇಳಿದ್ರೆ ಒಂದು ಮದುವೆ ಅಂದರೆ ಹೆಸರಿಗೆ ಒಂದು ಮದುವೆ ಆಗಿರುತ್ತೆ ಅಷ್ಟೇ ಬಿಟ್ಟರೆ ಚೆನ್ನಾಗೇ ಇರ್ತಾರೆ. ಬಟ್ ಆ ಒಂದು ಆತ್ಮೀಯತೆ ಮತ್ತು ಲವ್ವು ಅದೆಲ್ಲ ಕಮ್ಮಿ ಇವರಿಗೆ ಲಗ್ನದಲ್ಲಿ ಶನಿ ಇರುವಂಥ ವ್ಯಕ್ತಿಗಳು ಮದುವೆ ಆದರೆ. ಮತ್ತು ತಂದೆ ತಾಯಿಗಳ ಸುಖ ಕಡಿಮೆ. ಮತ್ತು ಸ್ವಲ್ಪ ಸ್ವಚ್ಛತೆ ಕಡೆ ಗಮನ ಹರಿಸ್ಬೇಕು ಇವರು. ಲಗ್ನದಲ್ಲಿ ಶನಿ ಇರುವಂಥ ವ್ಯಕ್ತಿಗಳು ಸ್ವಚ್ಛತೆ ಕಡಿಮೆ, ಯಾಕಂದರೆ ಇವರು ನೀಟ್ನೆಸ್ ಕಮ್ಮಿ, ಕ್ಲೀನ್ ಆಗಿರಲ್ಲ ಇವರು. ಹಳೆ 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 ಬಟ್ಟೆ, ಹೊರಗಡೆ ವೆಹಿಕಲ್ ಸೌಂಡು ಜಾಸ್ತಿ ಇದೆ ಇಲ್ಲಿ. ಇವರು ಅಂದರೆ ಹಳೆ ಬಟ್ಟೆ ಹಾಕೋದು, ಶಿಸ್ತಿರಲ್ಲ, ಹೊಸ ಬಟ್ಟೆ ಹಾಕಲ್ಲ ಈ ಥರ. ಅಂದರೆ ಮತ್ತು ಇವರು ಇರುವಂಥ ಒಂದು ಪರಿಸರ ಕೂಡ ಅಷ್ಟೇನು ಚೊಕ್ಕಟ ಗಿಡ ಇಟ್ಕೊಳ್ಳಲ್ಲ ಇವರು. ಈ ಲಗ್ನದಲ್ಲಿ ಶನಿ ಇರುವಂಥ ವ್ಯಕ್ತಿಗಳು ಮನೆಯಲ್ಲಿದ್ದರೆ ಅವ್ರ ಮನೆ ಅಂತ ಮನೆಯಲ್ಲಿರುವಂಥ ರೂಮಲ್ಲಿರುವಂಥ ಒಂದು ವ್ಯಕ್ತಿ ಇದು ವಸ್ತುಗಳೆಲ್ಲ ಇದ್ದಾರಲ್ಲ, ಅದೊಂಥರ ಸಿಕ್ಕಾಪಟ್ಟೆ ಚೆಲ್ಲಿರ್ತದೆ, ನೀಟಾಗಿರಲ್ಲ. ಇದರ ಬಗ್ಗೆ ತುಂಬ ಒಂದು ಗಮನ ಹರಿಸ್ಬೇಕು ಇವರು.
ಮತ್ತು ಇವರಿಗೆ ಹೊಸ ಮನೆ ಕಟ್ಟೋದ್ರಲ್ಲಿ ಸ್ವಲ್ಪ ತೊಂದರೆ ಆಗ್ಬೋದು, ನಿಧಾನ ಆಗ್ಬೋದು. ಹೊಸ ಮನೆ, ನ್ಯೂ ಮನೆ ಕಟ್ಟಲಿಕ್ಕೆ. ಮತ್ತು ಮನೆಯನ್ನು ಅಪ್ಗ್ರೇಡ್, ಮನೆ ಕೆಲಸ ಮಾಡಬೇಕಾದ್ರೂ ಕೂಡ ಏನಾದರೂ ಒಂದು ಸಮಸ್ಯೆ ಆಗ್ಬೋದು, ಕೆಲಸಗಾರರ ಸಮಸ್ಯೆ. ಇವ್ರು ಏನಾದರೂ ಒಂದು ಹೊಸ ಮನೆ ಮಾಡಿದರೆ ಕೆಲಸದವರ ಸಮಸ್ಯೆ, ಈ ಥರ ಎಲ್ಲ ಸ್ಟಕ್ ಆಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಮತ್ತು ಇವರಿಗೆ ಏನಾದರೂ ಒಂದು ದುಃಖ ಇದ್ದರೆ ಅದನ್ನು ಬೇರೆ ಬೇರೆಯವ್ರ ಹತ್ರ ಹೇಳ್ಕೊಳ್ಳಲ್ಲ. ಮತ್ತು ಇವರ ತಲೆ ಕೂದಲು ತುಂಬ ಒಂದು ದಟ್ಟವಾಗಿರ್ತದೆ, ತುಂಬ ಬ್ಲ್ಯಾಕ್ ಆಗಿರ್ತದೆ, ದಟ್ಟವಾಗಿ ಕೂದಲು ಜಾಸ್ತಿ ಇರ್ತದೆ ಇವರಿಗೆ. ಮತ್ತು ಇವರಿಗೆ ಪಶ್ಚಿಮ ದಿಕ್ಕದ ದಿಕ್ಕಿನಲ್ಲಿ ಸಫಲತೆ ಜಾಸ್ತಿ. ಇದು ಲಗ್ನದಲ್ಲಿ ಶನಿ ಇರುವಂಥ ವ್ಯಕ್ತಿಗಳ ಒಂದು ಸ್ವಭಾವ. ಲಗ್ನದಲ್ಲಿ ಶನಿ ಇರುವಂಥ ವ್ಯಕ್ತಿಗಳಿಗೆ ಒಂದು ಸಲಹೆ ಅಂತ ಹೇಳಿದ್ರೆ, ಇವರು ಯಾವಾಗಲೂ ಕೂಡ ತುಂಬ ಒಳ್ಳೆದಾರಲ್ಲೇ ಇರಬೇಕು. ಏನಾದರೂ ನೆಗೆಟಿವ್ ಇದ್ದರೆ ಲೈಫಲ್ಲಿ ಹೊಡೆತ ಜಾಸ್ತಿ ಬೀಳ್ತದೆ. ತುಂಬ ಒಂದು ನ್ಯಾಯವಾಗಿರಬೇಕು. ಇಲ್ಲ ಅಂತ ಹೇಳಿದ್ರೆ ಅವರಿಗೆ, ಯಾಕಂದರೆ ಲಗ್ನ ಏನು ಲಗ್ನದಲ್ಲಿರುವಂಥ ಒಂದು ಗ್ರಹ ಅಂತ ಹೇಳಿದ್ರೆ ಶನಿ. ಶನಿಯ ಕ್ಯಾರೆಕ್ಟರ್ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಏನಾದರೂ ಜೀವನದಲ್ಲಿ ಏನಾದರೂ ಎಡವಟ್ಟು ಮಾಡಿದರೆ, ತಪ್ಪು ಮಾಡಿದರೆ, ಅನ್ಯಾಯ ಮಾಡಿದರೆ ನಿಮಗಿದು ನೂರಕ್ಕೆ ಇನ್ನೂರು ಪಟ್ಟು ನಿಮ್ಗೆ ಕಷ್ಟ ಕೊಡ್ತದೆ. ನೀವು ಕರೆಕ್ಟಾಗಿದ್ದರೆ ನಿಮಗೇನು ತೊಂದರೆ ಆಗೋಲ್ಲ. ಇದು ಲಗ್ನದಲ್ಲಿ ಶನಿ ಇರುವಂಥ ವ್ಯಕ್ತಿಗಳ ಒಂದು ಕ್ಯಾರೆಕ್ಟ್ರು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.